Hi hello friends, welcome to Deepa kitchen. ಇವತ್ತು ನಾವು ಭಾಳ ಹೆಲ್ದಿ ಆಗಿರುವಂಥ ಆರೋಗ್ಯಕರವಾಗಿರುವಂಥ ದೋಸೆ recipe ಮಾಡತ್ತೀನಿ ನೋಡ್ರಿ. ಈ ದೋಸೆ ನಂತರ ಶುಗರ್ ಕೂಡ ಕಂಟ್ರೋಲ್ ಮಾಡ್ಬೋದು ನೋಡ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಮಂತ್ರಿ. ಇಲ್ಲಿ ನೋಡ್ರಿ, 1 ಕಪ್ ಆಗುವಷ್ಟು ನಾನು ಜೋಳದ ಹಿಟ್ಟು ತೊಗೊಂಡಿನಿ ರೀ. 1 ಕಪ್ ಆಗುವಷ್ಟು ಬಾಂಬೆ ರವೆ ತೊಗೊಂಡಿನಿ ರೀ. 1 ಕಪ್ ಆಗುವಷ್ಟು ಮೊಸರು ಕೂಡ ಹಾಕೊಳತ್ತೀನಿ ನೋಡ್ರಿ. ಅದ್ರ ಜೊತೆಗೆ 1 ಕಪ್ ಆಗುವಷ್ಟು ನೀರು ಹಾಕೊಂಡಿನಿ ರೀ. ಇದನ್ನೇನು ಮಾಡೋಣ್ರಿ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಮನ್ರಿ. ಯಾಕಂದ್ರೆ ಹಿಟ್ಟು ಕೆಳಗೆ ಕುಂದಿರ್ತೈತಲ್ರಿ, ಅದಕ್ಕಂತೇಳಿ ಇದನ್ನ ಒಂದ್ಸರ್ತಿ ಮಿಕ್ಸ್ ಮಾಡಿ ತೊಗೊಳಮಂತ್ರಿ. ಈ ದೋಸೆ ಹೆಲ್ದಿ ಕೂಡ ಐತ್ ನೋಡ್ರಿ, ಶುಗರ್ ಕೂಡ ಕಂಟ್ರೋಲ್ ಆಗುತ್ರಿ ಇದು ತಿನ್ನೋದ್ರಿಂತ. ಈಗ ನೋಡ್ರಿ ಮಿಕ್ಸ್ ಆಗೈತ್ರಿ. ಇದನ್ನ ಒಂದ್ ಸ್ವಲ್ಪ ಸಣ್ಣದಾಗೆ ರುಬ್ಕೊಳಮಂತ್ರಿ ನೋಡ್ರಿ. ಈ ತರ ದೋಸೆ ಹಿಟ್ಟು ಹೆಂಗ್ ರುಬ್ಕೋತೀವಲ್ರಿ, ಅದೇ ರೀತಿ ಇದನ್ನು ಕೂಡ ರುಬ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಇದನ್ನ ಒಂದ್ ಬೌಲ್ದಾಗ ಹಾಕಿಡಾತೀನಿ ನೋಡ್ರಿ. ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಳ ಮುಚ್ಚಿ ಒಂದ್ ಸೈಡಿಗೆ ಎತ್ತಿಡುಮಂತ್ರಿ ಇದನ್ನ. ಈಗ ನೆಕ್ಸ್ಟ್ ನಾವು ಹೆಲ್ದಿ ಆಗಿರುವಂತ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ಳುವಂತ್ರಿ. ಚಟ್ನಿ ಮಾಡಾಕ ನಾ ಎಳ್ಳು ತಗೊಂಡಿನಿ ನೋಡ್ರಿ. 1 ಕಪ್ ಆಗೋಷ್ಟು ಎಳ್ಳನ್ನ ಸಣ್ಣ ಉರಿ ಒಳಗ ಕೆಂಪಾಗುವವರೆಗೆ ಹುರಿಬೇಕು ನೋಡ್ರಿ ಇದನ್ನ. ನೋಡ್ರಿ, ಈ ತರ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಬರತ್ತಲ್ರಿ, ಇದನ್ನ ತೆಗೆದು ಒಂದ್ ಪ್ಲೇಟ್ದಾಗ ಹಾಕಿಟ್ಕೊಳತ್ತೀನಿ ನೋಡ್ರಿ. ಈಗ ನೆಕ್ಸ್ಟ್ ಅದೇ ಕಡೆಗೆ 4 ಬೆಳ್ಳುಳ್ಳಿ, ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕೊಂಡಿನ್ರಿ. ಖಾರಕ್ಕ ನೋಡಿ ಹಾಕೋರಿ. ನೀವೇನಾದ್ರೂ ಸಣ್ಣ ಮಕ್ಳಿಗೆ ಕೊಡೋದಿತ್ತಂದ್ರ ಮೆಣಸಿನ್ಕಾಯಿ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ. ನೋಡ್ರಿ, ಇದು ಕೂಡ ಹುರಿದು ತೆಗೆದು ಇಟ್ಕೊಂಡವ್ರಿ. ಈಗ ಮಿಕ್ಸಿ ಜಾರ್ ಒಳಗೆ ಹಾಕೊಳತ್ತೀನಿ ನೋಡ್ರಿ. ಒಂದೆರಡು ಸ್ಪೂನ್ ಆಗೋಷ್ಟು ಕೊಬ್ಬರಿ ತುರಿ ಹಾಕೊಂಡಿನ್ರಿ, ಒಣ ಕೊಬ್ಬರಿ ತುರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿನ್ರಿ. ಇದು ಕೂಡ ಒಂದ್ ರೌಂಡ್ ಮಿಕ್ಸಿ ಒಳಗೆ ಮಿಕ್ಸ್ ಮಾಡ್ಕೊಂಬಂತ್ರಿ ನೋಡ್ರಿ. ಇವಾಗ ನೀರ್ ಹಾಕ್ಬೇಕು ನೋಡ್ರಿ. ಫಸ್ಟ್ ನೀರ್ ಹಾಕಿ ರುಬ್ಬೋದ್ರಿಂದ ಸಣ್ಣ ಆಗಲ್ರಿ ಜಲ್ದಿ, ಅದಕ್ಕಂತೆ ನೀರ್ ಹಾಕೊಂಡು ಈಗ ರುಬ್ಕೊಂಡಿನಿ ನೋಡ್ರಿ. ನೋಡ್ರಿ ಈ ತರ ಇದು ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ ನೋಡ್ರಿ. ಕೊಬ್ಬರಿ ಚಟ್ನಿಗಿಂತ ಈ ಚಟ್ನಿ ಭಾಳ ಟೇಸ್ಟ್ ಆಗಿರ್ತೈತಿ ನೋಡ್ರಿ. ನೆಕ್ಸ್ಟ್ ಇದನ್ನ ಒಂದ್ ಬೌಲ್ದಾಗ ತೆಗ್ದಿಡತ್ತೀನ್ರಿ. ಇದಕ್ಕೆ ಒಗ್ಗರಣೆ ಕೂಡ ಹಾಕೊಂಡಿನಿ ನೋಡ್ರಿ. ಬೇಕಂದ್ರ ಹಾಕೋಬೋದ್ರಿ, ಇಲ್ಲ ಹಂಗೆ ಕೂಡ ತಿನ್ಬೋದ್ರಿ. ಟೇಸ್ಟ್ನು ಸೂಪರ್ ಆಗಿರ್ತೈತಿ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಹಿಟ್ ರೆಡಿ ಆಗೈತ್ರಿ. ಒಂದ್ ಅರ್ಧ ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕೊಂಡಿನ್ರಿ. ಇದಕ್ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಒಂದೇ ಡೈರೆಕ್ಷನ್ದಾಗ ಒಂದ್ 5ರಿಂದ 5 ಸೆಕೆಂಡ್ ಅಥವಾ 6 ಸೆಕೆಂಡ್ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಈ ತರ. ನೋಡ್ರಿ, ಮಸ್ತಾಗೆ ರೆಡಿ ಐತಲ್ರಿ ಹಿಟ್ಟು. ಇವಾಗ ದೋಸೆ ಹಂಚ್ ಕೂಡ ಕಾಯ್ದೈತ್ರಿ. ನಾವು ಸ್ವಲ್ಪ ದೋಸೆ ಹಂಚಿಗೆ ನೀರ್ ಸಿಂಗರ್ಸಿ ದೋಸೆ ಹಾಕೊಳ್ಳೋಮಂತ್ರಿ. ಹೆಲ್ದಿ ಐತ್ರಿ, ಪಟಾಫಟ್ ಅಂತ ಮಾಡ್ಕೋಬೋದ್ರಿ. ರಾತ್ರಿ ಅಕ್ಕಿ ನೆನ್ಸಿಲ್ಲ ಅನ್ನೋ ಟೆನ್ಷನೇ ಬ್ಯಾಡ್ರಿ. ಈ ತರ ಮಾಡ್ಕೊಟ್ರ ಮಕ್ಳಿಗ್ನು ಇಷ್ಟ ಆಗತ್ರಿ, ದೊಡ್ಡವ್ರಿಗ್ನು ಇಷ್ಟ ಆಗತ್ ನೋಡ್ರಿ. ನೋಡ್ರಿ, ಒಂದೇ ಡೈರೆಕ್ಷನ್ದಾಗ ನಿಧಾನವಾಗಿ ತಿರುಗ್ಬೇಕ್ರಿ ಇದನ್ನ. ನೋಡ್ರಿ, ಬಬಲ್ಸ್ ಯಾವ ರೀತಿ ಬರತ್ತವ್ರಿ. ನನ್ನ recipe ನಿಮ್ಗೆ ಇಷ್ಟ ಆಯ್ತಲ್ರಿ, ಮರೀಲಾರ್ದೆ ಲೈಕ್ ಮಾಡ್ರಿ. ಹಾಗೆ ಈ recipe ಕೂಡ ಕಣ್ಣು ಮುಚ್ಚಿ ಟ್ರೈ ಮಾಡ್ರಿ, ಸೂಪರ್ ಆಗಿ ಬರ್ತೈತಿ ನೋಡ್ರಿ. ಈ recipe ಮಾಡಿದ್ರಂದ್ರ ಅಕ್ಕಿ ದೋಸೆ ಕೂಡ ಮರ್ತ್ ಬಿಡ್ತೀರಿ ನೋಡ್ರಿ. ನೋಡ್ರಿ, ಕಲರ್ ಕೂಡ ಎಟ್ ಮಸ್ತಾಗಿ ಬಂದೈತ್ರಿ.
ಸೂಪರ್ ಆಗಿರುವಂತ ಜೋಳದ ಹಿಟ್ಟಿನ ದೋಸೆ ರೆಡಿ ಐತ್ ನೋಡ್ರಿ. ಇದು ನೀವು ಸೆಟ್ ದೋಸೆ ಕೂಡ ಮಾಡ್ಬೋದ್ರಿ, ಇಲ್ಲ ನಾ ಈಗ ತೋರ್ಸೋದ್ ಸೆಟ್ ದೋಸೆ ಐತ್ರಿ. ಈಗ ನೆಕ್ಸ್ಟ್ ನಾರ್ಮಲ್ ದೋಸೆ ಹಾಕಿ ತೋರಿಸ್ತೀನಿ ನೋಡ್ರಿ. ಕ್ರಿಸ್ಪಿ ಬೇಕಂದ್ರ ಕ್ರಿಸ್ಪಿ ಕೂಡ ಮಾಡ್ಕೋಬೋದ್ರಿ, ಇಲ್ಲ ಸಾಫ್ಟ್ ಬೇಕಂದ್ರ ಸಾಫ್ಟ್ ಕೂಡ ಮಾಡ್ಕೋಬಹುದು ನೋಡ್ರಿ. ಕಲರ್ ಕೂಡ ಸೂಪರ್ ಆಗಿ ಬರ್ತೈತಿ ನೋಡ್ರಿ. ಗೊತ್ತೇ ಆಗಲ್ರಿ ಇದು ಜೋಳದ ದೋಸೆ ಐತೆ ಅಂತ ಹೇಳಿ. ಅಟ್ ಸೂಪರ್ ಆಗಿ ಇದ್ರ ಕ್ರಿಸ್ಪಿನೆಸ್, ಸಾಫ್ಟ್ನೆಸ್ ಎರಡು ಕೂಡ ಬರ್ತವ ನೋಡ್ರಿ. ಈ ಹಿಟ್ಟಿನಿಂತ್ರ ನಾವ್ ಎರಡು ತರದ ದೋಸೆ ಮಾಡ್ಕೋಬಹುದು ನೋಡ್ರಿ. ನೋಡ್ರಿ, ಅದೇ ರೀತಿ ಇನ್ನೊಂದ್ ದೋಸೆ ಕೂಡ ಮಾಡಿ ತೋರ್ಸಾತೀನ್ರಿ. ಇಲ್ಲಿ ಸರ್ವಿಂಗ್ ಪ್ಲೇಟ್ ಕೂಡ ಮಾಡ್ಕೊಂಡಿನ್ರಿ. ನೋಡ್ರಿ, ಕೈಯಾಗ ಹಿಡಿದ್ರನೆ ಗೊತ್ತಾಗ್ತೈತ್ರಿ ನಿಮ್ಗೆ ಎಷ್ಟ್ ಸಾಫ್ಟ್ ಐತ್ರಿ ಮತ್ತ್ ಎಷ್ಟ್ ಅದಕ್ ಬೊಬ ತೂತಾಗಿ ಎಷ್ಟ್ ಆಗೈತಿ ನೋಡ್ರಿ ದೋಸೆ. ಎಷ್ಟ್ ಸಾಫ್ಟ್ ಐತಲ್ರಿ. ನೀವು ಲಂಚ್ ಬಾಕ್ಸಿಗೆ ಸೆಟ್ ದೋಸೆ ಕೊಡ್ಬೋದ್ರಿ, ಮಧ್ಯಾಹ್ನ ಡಿನ್ನರ್ಕ ನಾರ್ಮಲ್ ದೋಸೆ ಕೂಡ ಹಾಕೊಡ್ಬೋದು ನೋಡ್ರಿ. ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡ್ರಿ, ಮರಿಲಾರ್ದೆ ತಪ್ಪಲಾರ್ದೆ ಈ ರೆಸಿಪಿ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬರ್ತೈತೆ ಅಂತ ಹೇಳಿ ನಮ್ಗೆ ಕಮೆಂಟ್ ಕೂಡ ಮಾಡ್ರಿ. ನೋಡ್ರಿ, ನಾ ಎರಡು ದೋಸೆ ಮಾಡಿ ತೋರ್ಸೀನಿ ನೋಡ್ರಿ ನಿಮ್ಗೆ.